breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಗಜಕೇಸರಿ ಮೋದಿ ಪಟ್ಟಾಭಿಷೇಕ ನಮೋತ್ಸವದಲ್ಲಿ ಜಾಗತಿಕ ನಾಯಕರು. Second innings super show Namo Bharat ಇಡೀ ದಿನ ಕವರೇಜ್. ಎಸ್, ಇಂದು ಪ್ರಧಾನಿಯಾಗಿ ಮೋದಿ ಪದಗ್ರಹಣವನ್ನ ಮಾಡ್ತಾ ಇದ್ದಾರೆ. ಎರಡನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಸಂಜೆ ಏಳು ಗಂಟೆಗೆ ಪದಗ್ರಹಣ ಸಮಾರಂಭ ನಡೀತಾ ಇದೆ. ಸಮಾರಂಭಕ್ಕೆ ಬರ್ತಾ ಇದ್ದಾರೆ ಗಣ್ಯಾತಿ ಗಣ್ಯರು, ಕ್ರೀಡೆ ಲೋಕ ಆಗಿರ್ಬೋದು, ಸಿನಿ ತಾರೆಯರು, ವಿದೇಶಿ ಗಣ್ಯರು ಸಮಾಗಮ ಇವತ್ತು ಆಗ್ತಾ ಇದೆ. ಪದಗ್ರಹಣಕ್ಕೆ ಸಾಕ್ಷಿಯಾಗಲಿದ್ದಾರೆ ಉದ್ಯಮಿಗಳು ಕೂಡ. ಇಲ್ಲಿ ಮೋದಿ ಪದಗ್ರಹಣ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಹೈ ಅಲರ್ಟ್ ಅನ್ನ ಕೂಡ ಹಮ್ಮಿಕೊಳ್ಳಲಾಗಿರುವಂತದ್ದು. ಏಳು ಸುತ್ತಿನ ಕೋಟೆ ಆಗಿದೆ ರಾಷ್ಟ್ರ ರಾಜಧಾನಿ ದೆಹಲಿ. ವಿದೇಶಿ ಗಣ್ಯರ ಆಗಮನ ಹಿನ್ನೆಲೆಯಲ್ಲಿ ಸರ್ಪಗಾವಲನ್ನ ಹಾಕಲಾಗಿದೆ. ಬೆಳಗ್ಗೆನೆ ಮಹಾತ್ಮ ಗಾಂಧಿ ವಾಜಪೇಯಿ ಸ್ಮಾರಕಕ್ಕೆ ಭೇಟಿ ನೀಡಿ ಪುಷ್ಪಾರ್ಚನೆಯನ್ನ ಮಾಡಿ ಗೌರವ ಸಮರ್ಪಣೆಯನ್ನ ಮಾಡಿದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ. ವಾರ್ ಮೆಮೋರಿಯಲ್ಗೂ ಕೂಡ ಭೇಟಿ ನೀಡಿದ್ರು ಪ್ರಧಾನಿ. ಇನ್ನು ಪ್ರಮಾಣ ವಚನಕ್ಕೂ ಮುನ್ನ ಹುತಾತ್ಮರಿಗೆ ಗೌರವವನ್ನ ಕೂಡ ಸಲ್ಲಿಸಿದ್ರು. ಇವತ್ತು ಪ್ರಧಾನಮಂತ್ರಿಯಾಗಿ ಎರಡನೇ ಬಾರಿಗೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಸೊ ಹೀಗಾಗಿ ದೆಹಲಿಯತ್ತ ಗಣ್ಯಾತಿ ಗಣ್ಯರ ದಂಡೆ ಹರಿದು ಬರ್ತಾ ಇರುವಂತದ್ದು. ಎಂಟು ಸಾವಿರ ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ ರಾಷ್ಟ್ರಪತಿ ಭವನದ ಮುಂದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ಸುಮಾರು ಐದು ಸಾವಿರ ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಐದು ಸಾವಿರ ಗಣ್ಯರು ಬಂದಿದ್ರು. ಈ ಬಾರಿ ಅದಕ್ಕೂ ಹೆಚ್ಚಿನ ಸ್ಥಾನಗಳನ್ನ ಮಾಡಲಾಗಿರುವಂತದ್ದು. ಎಂಟು ಸಾವಿರ ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಂಟು ಸಾವಿರ ಗಣ್ಯರು ಬರ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ. ಅಂದ್ರೆ ವಿದೇಶಿ ಗಣ್ಯರು ಸೇರಿದಂತೆ ಆ ದೇಶದ ಪ್ರಮುಖ ನಾಯಕರು ಈ ಒಂದು ಸಂದರ್ಭದಲ್ಲಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಹಾಜರಿರಲಿದ್ದಾರೆ. ಇಲ್ಲಿ ಪ್ರಮುಖವಾಗಿ ನೆರೆಹೊರೆಯ ದೇಶಗಳ ಅಧ್ಯಕ್ಷರು, ಪ್ರಧಾನಿಗಳು ಸೇರಿದಂತೆ ನಮ್ಮ ದೇಶದ ಪ್ರಮುಖ ನಾಯಕರಾಗಿರುವಂತಹ ಸೋನಿಯಾ ಗಾಂಧಿ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರು ಸೇರಿದಂತೆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಕೂಡ ಹಾಜರಿರುವ ಹಾಜರಿರಲಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಮಮತಾ ಬ್ಯಾನರ್ಜಿ ಅವರನ್ನ ಹೊರತುಪಡಿಸಿ ಇನ್ನೆಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಈ ಒಂದು ಸಮಾರಂಭದಲ್ಲಿ ಹಾಜರಿರಲಿದ್ದಾರೆ. ಇನ್ನು ಹಾಗೆ ಎನ್ ಡಿ ಎ ಮೈತ್ರಿಕೂಟದ ಎಲ್ಲಾ ಸಂಸದರು ಕೂಡ ಈ ಒಂದು ಸಂದರ್ಭದಲ್ಲಿ ಇರಲಿದ್ದಾರೆ. ಇನ್ನು ನರೇಂದ್ರ ಮೋದಿ ಅವರು ಹದಿನೈದನೇ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇರುವಂತದ್ದು. ಇದೇ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ಜೊತೆಯಾಗಿ ಅವರ ಟೀಮ್ನಲ್ಲಿ ಯಾರೆಲ್ಲ ಕೇಂದ್ರ ಸಚಿವರಾಗಿ ಸ್ಥಾನವನ್ನ ಪಡೆದುಕೊಳ್ತಾರೆ, ಯಾರು ಇವತ್ತು ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಅದರಲ್ಲಿ ಮತ್ತೊಂದು ಕಡೆ karnataka ದಿಂದ ಯಾರು ಕೇಂದ್ರ ಸಚಿವರಾಗ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಹಾತ್ಮ ಗಾಂಧೀಜಿ ಸಮಾಧಿಗೆ ಹೋಗಿದ್ರು, ಅಲ್ಲಿ ಪುಷ್ಪಾರ್ಚನೆಯನ್ನ ಮಾಡಿದ್ರು. ನಂತರ ವಾಜಪೇಯಿ ಸಮಾಧಿ ಬಳಿ ಹೋಗಿ ಗೌರವ ಸಮರ್ಪಣೆಯನ್ನ ಮಾಡಿದ್ರು. ಅದಾದ್ಮೇಲೆ ವಾರ್ ಮೆಮೋರಿಯಲ್ಗೆ ಹೋಗಿ ಅಲ್ಲೂ ಕೂಡ ಹುತಾತ್ಮ ಯೋಧರಿಗೆ ಗೌರವ ಸಮರ್ಪಣೆಯನ್ನ ಮಾಡಿದ್ರು. ಆ ಮೂರು ದೃಶ್ಯಾವಳಿಗಳನ್ನ ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ. ಆ ಸ್ಕ್ರೀನ್ ಅಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಮೂರು ವಿಂಡೋದಲ್ಲಿ ಒಂದ್ ಕಡೆ ಗಾಂಧೀಜಿ ಸಮಾಧಿ ಮತ್ತು ಒಂದ್ ಕಡೆ ವಾಜಪೇಯಿ ಸಮಾಧಿ ಮತ್ತು ಒಂದ್ ಕಡೆ ವಾರ್ ಮೆಮೋರಿಯಲ್ ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗೌರವ ಸಮರ್ಪಣೆ ಮಾಡಿದಂತ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿ ಈಗ ನೋಡ್ತಾ ಇರುವಂತಹ ದೃಶ್ಯಾವಳಿ ಅದು ವಾರ್ ಮೆಮೋರಿಯಲ್ ಹಾಲ್ನಲ್ಲಿ ಸ್ಮಾರಕ ಏನಿದೆ ಅಲ್ಲಿ ಹೋಗಿ ಗೌರವ ಸಮರ್ಪಣೆಯನ್ನ ಮಾಡಿದಂಥದ್ದು. ಈ ಒಂದು ಸಂದರ್ಭದಲ್ಲಿ ಆ ನೇವಿಯ ಮುಖ್ಯಸ್ಥರಾಗಿರ್ಬೋದು, ಭೂಸೇನಾ ಮುಖ್ಯಸ್ಥರಾಗಿರ್ಬೋದು, ಹಾಗೆ ವಾಯುಸೇನಾ ಮುಖ್ಯಸ್ಥರೆಲ್ಲರೂ ಕೂಡ ಮೋದಿ ಅವರಿಗೆ ಸಾಥ್ ನೀಡಿದ್ರು. ನೋಡ್ತಾ ಇದ್ದೀರಾ, ಮೋದಿ ಸಂಪುಟದಲ್ಲಿ ಯಾರೆಲ್ಲ ಇರುವಂತ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆನೂ ನಾವು ನಿಮ್ಗೆ ತೋರಿಸ್ತೀವಿ. ಇಲ್ಲಿ ಪ್ರಮುಖವಾಗಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತ ಅಮಿತ್ ಶಾ ಅವರು ಇರುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಸೊ ಹೀಗಾಗಿ ಅಮಿತ್ ಶಾ ಅವರು ಈ ಬಾರಿ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಪಡೆಯುವಂತ ಎಲ್ಲ ಚಾನ್ಸಸ್ಗಳು ಕೂಡ ಇದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಬೇರೆಯವರನ್ನ ಆಯ್ಕೆ ಮಾಡಿ ಇವರು ಕೇಂದ್ರ ಸಂಪುಟದಲ್ಲಿ ಸ್ಥಾನ ಪಡೆಯುವಂತ ಸಾಧ್ಯತೆ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ವಿತ್ತ ಸಚಿವರಾಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ, ಅಥವಾ ಗೃಹ ಸಚಿವರಾಗ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡ್ಬೋದು, ಆ ಇಲ್ಲಿ ಅಮಿತ್ ಶಾ ಅವರ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತದ್ದು. ಅಥವಾ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮುಂದುವರಿತಾರಾ ಅಥವಾ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ಪಡಿತಾರಾ ಅಂತ. ಇನ್ನು ಮತ್ತೊಂದ್ ಕಡೆ ಬಿಜೆಪಿಯ ಹಿರಿಯ ನಾಯಕ ರಾಜನಾಥ್ ಸಿಂಗ್ ಅವರು ಈಗ ಆಲ್ರೆಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರ ಸಚಿವ ಸಂಪುಟದಲ್ಲೂ ಕೂಡ ಅವರು ಸ್ಥಾನವನ್ನ ಪಡ್ಕೊಂಡಿದ್ರು. ಮೋದಿ ನಂತರದ ಸ್ಥಾನ ಅಂದ್ರೆ ಗೃಹ ಸಚಿವ ಸ್ಥಾನವನ್ನ ಇವರು ಪಡ್ಕೊಂಡಿದ್ದಂಥದ್ದು. ಬಿಜೆಪಿಯ ಹಿರಿಯ ನಾಯಕ ರಾಜನಾಥ್ ಸಿಂಗ್ ಅವರ ಹೆಸರು ಕೂಡ ಪ್ರಮುಖವಾಗಿ ಇರುವಂತದ್ದು. ಅವರು ಇದ್ದೇ ಇರ್ತಾರೆ ಮೋದಿ ಸಚಿವ ಸಂಪುಟದಲ್ಲಿ, ಕೇಂದ್ರ ಸಚಿವ ಸಂಪುಟದಲ್ಲಿ. ಇನ್ನು ಉಳಿದಂತೆ ರಾಜನಾಥ್ ಸಿಂಗ್ ಅವರ ಆದ್ಮೇಲೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಇರ್ತಾರೆ, ರಕ್ಷಣಾ ಸಚಿವರಾಗಿದ್ದಾರೆ. ಈಗ ನಿರ್ಮಲಾ ಸೀತಾರಾಮನ್ ಅವರು ಯಶಸ್ವಿಯಾಗಿ ರಕ್ಷಣಾ ಇಲಾಖೆಯನ್ನ ಅವರು ನಿರ್ವಹಿಸಿರುವಂತದ್ದು. ಅಂದ್ರೆ ಇದುವರೆಗೂ ರಕ್ಷಣಾ ಇಲಾಖೆಯಲ್ಲಿ ಅಂದ್ರೆ ಇಂದಿರಾ ಗಾಂಧಿ ಅವರನ್ನ ಹೊರತುಪಡಿಸಿ ಯಾರೂ ಕೂಡ ಮಹಿಳೆಯರು ರಕ್ಷಣಾ ಇಲಾಖೆಯನ್ನ ನಿರ್ವಹಿಸಿರಲಿಲ್ಲ. ಆದ್ರೆ ನಿರ್ಮಲಾ ಸೀತಾರಾಮನ್ ಅವರು ಯಶಸ್ವಿಯಾಗಿ ರಕ್ಷಣಾ ಇಲಾಖೆಯನ್ನ ನಿರ್ವಹಿಸಿದ್ರು. ಅವರಿಗೂ ಕೂಡ ಈ ಬಾರಿ ಸಚಿವ ಸ್ಥಾನ ಸಿಗುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇರುವಂತದ್ದು. ಸಂಭಾವ್ಯ ಸಚಿವರನ್ನ ನಿಮ್ಗೆ ತೋರಿಸ್ತಾ ಇದೀವಿ. ನಿರ್ಮಲಾ ಸೀತಾರಾಮನ್ ಅವರು karnataka ರಾಜ್ಯದಿಂದ ಇವರಿಗೆ ಆ ಕೋಟದಿಂದನೂ ಕೂಡ ರಕ್ಷಣಾ ಸಚಿವ ಸ್ಥಾನ ಸಿಗ್ತಾ ಇರುವಂತದ್ದು. ಅವರು karnataka ದಿಂದ ಆಯ್ಕೆ ಆಗಿರುವಂತ ರಾಜ್ಯಸಭಾ ಸದಸ್ಯೆ, ರಾಜ್ಯದಿಂದ ಆಯ್ಕೆ ಆಗಿರುವಂತ ರಾಜ್ಯಸಭೆ ಸದಸ್ಯೆ ಇವರು ನಿರ್ಮಲಾ ಸೀತಾರಾಮನ್ ಅವರು. ರಕ್ಷಣಾ ಖಾತೆನೇ ಸಿಗುವಂತ ಚಾನ್ಸಸ್ ಇದೆ ಈ ಬಾರಿನೂ ಕೂಡ.
ಮತ್ತು ಒಂದ್ ಕಡೆ ನಿರ್ಮಲಾ ಸೀತಾರಾಮನ್ ಅವರಾದ್ಮೇಲೆ ನಿತಿನ್ ಗಡ್ಕರಿ ಅವರಿಗೆ ಈ ಬಾರಿ ಸಚಿವ ಸಂಪುಟದಲ್ಲಿ ಮತ್ತೊಮ್ಮೆ ಸ್ಥಾನ ಸಿಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ನಿತಿನ್ ಗಡ್ಕರಿ ಅವರು ಕೂಡ ಹಿರಿಯ ನಾಯಕರು, ಮಹಾರಾಷ್ಟ್ರ ಮೂಲದವರು. ಇನ್ನು ಒಂದ್ ಕಡೆ ಸುರೇಶ್ ಪ್ರಭು ಅವರು ಕೂಡ ಸಂಭಾವ್ಯ ಸಚಿವ ಸ್ಥಾನಗಳಲ್ಲಿ ಇವರಿಗೂ ಕೂಡ ಸಿಗುತ್ತೆ ಈ ಬಾರಿ ಅಂತ ಹೇಳಲಾಗ್ತಾ ಇದೆ. ರೈಲ್ವೆ ಸಚಿವರಾಗಿದ್ದಂತವರು ಇವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸಂಪುಟದಲ್ಲಿ, ಅದಾದ್ಮೇಲೆ ಮತ್ತೆ ಬೇರೆ ಖಾತೆಯನ್ನ ನೀಡಲಾಯಿತು ಸುರೇಶ್ ಪ್ರಭು ಅವರಿಗೆ. ಆ ಇದಾದ ಮೇಲೆ ಸುರೇಶ್ ಪ್ರಭು ಅವರ ಜೊತೆ ಜೊತೆಗೆ ಇನ್ನ ನಿತಿನ್ ಗಡ್ಕರಿ ಅವರನ್ನ ಕೂಡ ನೋಡಿದ್ರಿ. ರವಿಶಂಕರ್ ಪ್ರಸಾದ್ ಅವರ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಅದಾದ್ಮೇಲೆ ಸ್ಮೃತಿ ಇರಾನಿ ಅವರ ಹೆಸರು ಕೂಡ ಇದೆ. ಇನ್ನ ಪಿಯೂಷ್ ಗೋಯಲ್ ಪಿಯೂಷ್ ಗೋಯಲ್ ಅವರು ಕೂಡ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ಪಡೆಯಲಿದ್ದಾರೆ. ನೀವು ನೋಡಿದ್ರಿ ಮೋದಿ ಅವರ ಸಂಪುಟದಲ್ಲಿ ಕೊನೆ ಬಾರಿಗೆ ಆ ಅಂದ್ರೆ ಇಲ್ಲಿ ಬಜೆಟ್ ಅನ್ನ ಮಂಡಿಸಿದಂತಹ ವ್ಯಕ್ತಿ ಪಿಯೂಷ್ ಗೋಯಲ್ ಅವರು. ಯಾಕೆಂದ್ರೆ ಅರುಣ್ ಜೇಟ್ಲಿ ಅವರು ಅನಾರೋಗ್ಯ ಇದ್ದಂತಹ ಹಿನ್ನೆಲೆಯಲ್ಲಿ ಇವರೇ ಬಜೆಟ್ ಅನ್ನ ಮಂಡಿಸಿದಂತದ್ದು, ಯಶಸ್ವಿಯಾಗಿ ಬಜೆಟ್ ಅನ್ನ ಮಂಡಿಸಿದ್ರು ಪಿಯೂಷ್ ಗೋಯಲ್ ಅವರು. ಸುಷ್ಮಾ ಸ್ವರಾಜ್ ಅವರು ಇರ್ತಾರ ಇರಲ್ವಾ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಸುಷ್ಮಾ ಸ್ವರಾಜ್ ಅವರು ಅವರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ನೀಡಲಾಗುತ್ತಾ ಇಲ್ವಾ ಅನ್ನುವ ಪ್ರಶ್ನೆಗೆ ಇವತ್ತು ಉತ್ತರ ಸಿಗಬೇಕಾಗಿದೆ. ಯಾಕೆಂದ್ರೆ ಅನಾರೋಗ್ಯ ಕಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರು ಲೋಕಸಭೆ ಚುನಾವಣೆಗೂ ಕೂಡ ಸ್ಪರ್ಧೆಯನ್ನ ಮಾಡಿರ್ಲಿಲ್ಲ. ಸೊ ಹೀಗಾಗಿ ಸುಷ್ಮಾ ಸ್ವರಾಜ್ ಅವರು ಈ ಬಾರಿ ಕೇಂದ್ರ ಸಚಿವ ಸಂಪುಟದಲ್ಲಿ ಇರ್ತಾರ ಅನ್ನುವ ಕುತೂಹಲಕ್ಕೆ ಬ್ರೇಕ್ ಬೀಳಬೇಕಾಗಿದೆ. ಸುಷ್ಮಾ ಸ್ವರಾಜ್ ಅವರು ವಿದೇಶಾಂಗ ಇಲಾಖೆ ಸಚಿವರಾಗಿ ಸಾಕಷ್ಟು ಹೆಸರನ್ನ ಮಾಡಿದಂತವರು. ಇನ್ನೊಂದ್ ಕಡೆ ರಾಜ್ಯದಿಂದ ಅನಂತ್ ಕುಮಾರ್ ಹೆಗಡೆ ಅವರು ಆರು ಬಾರಿ ಸಂಸದರಾಗಿ ಆಯ್ಕೆ ಆಗಿದ್ದಾರೆ. ಕಳೆದ ಬಾರಿ ಕೂಡ ಅವರು ರಾಜ್ಯ ಖಾತೆ ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸಿದಂತವರು ಅನಂತಕುಮಾರ್ ಹೆಗಡೆ ಅವರು. ವಿವಾದಾತ್ಮಕ ಹೇಳಿಕೆಗಳ ಸರದಾರ ಅಂತಾನೆ ಕರೆಸಿಕೊಳ್ತಾರೆ. ಇನ್ನು ಈ ಬಾರಿ ರಾಜ್ಯದಿಂದ ಅತಿ ಹೆಚ್ಚು ಮತಗಳ ಅಂತರದಿಂದ ಲೋಕಸಭೆಗೆ ಆಯ್ಕೆ ಆಗಿರುವಂತ ವ್ಯಕ್ತಿ, ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಅಂತರದಿಂದ ಗೆದ್ದಿರುವಂತದ್ದು ಅನಂತಕುಮಾರ್ ಹೆಗಡೆ ಅವರು. ಸೊ ಇದೇ ಅವರಿಗೆ ಪ್ಲಸ್ ಪಾಯಿಂಟ್ ಆಗುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇರುವಂತದ್ದು. ಇನ್ನು ಪ್ರಹ್ಲಾದ್ ಜೋಶಿ ಇವರಿಬ್ಬರಲ್ಲಿ ಒಬ್ಬರಿಗೆ ಸಿಗತ್ತೆ. ಯಾಕೆಂದ್ರೆ ಇಬ್ಬರು ಕೂಡ ಬ್ರಾಹ್ಮಣ ಕೋಟ ಆಗಿರುವಂತ ಹಿನ್ನೆಲೆಯಲ್ಲಿ ಒಂದು ಅನಂತಕುಮಾರ್ ಹೆಗಡೆಗೆ ಸಿಗುತ್ತೆ ಅಥವಾ ಪ್ರಹ್ಲಾದ್ ಜೋಶಿ, ಇವರಿಬ್ಬರಲ್ಲಿ ಒಬ್ಬರಿಗೆ ಸಿಗುವಂತ ಸಾಧ್ಯತೆ ಇರುವಂತದ್ದು. ಪ್ರಹ್ಲಾದ್ ಜೋಶಿ ಅವರು ಕೂಡ ಆ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಆ ಒಳ್ಳೆಯ ಹೆಸರನ್ನ ಮಾಡಿರುವಂತದ್ದು, ಹಾಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಮಾಜಿ ಮುಖ್ಯಮಂತ್ರಿ ಹಾಗೆ ಕೇಂದ್ರ ಸಚಿವರಾಗಿ ಕೂಡ ಕಾರ್ಯವನ್ನ ನಿರ್ವಹಿಸಿರುವಂತಹ ಡಿ ವಿ ಸದಾನಂದ ಗೌಡ್ರಿಗೆ ಈ ಬಾರಿ ಸಚಿವ ಸ್ಥಾನವನ್ನ ಕೊಡಲಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಒಕ್ಕಲಿಗ ಕೋಟಾದಡಿಯಲ್ಲಿ ಡಿ ವಿ ಸದಾನಂದ ಗೌಡರಿಗೆ ಮತ್ತು ಒಂದ್ ಕಡೆ ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ನೋಡೋದಾದ್ರೆ ಹಿರಿಯರಾಗಿರುವಂತಹ ಹಿನ್ನೆಲೆಯಲ್ಲಿ ಡಿ ವಿ ಸದಾನಂದ ಗೌಡರಿಗೆ ಇದು ಕೂಡ ಪ್ಲಸ್ ಪಾಯಿಂಟ್ ಆಗುವಂತ ಸಾಧ್ಯತೆ ಇದೆ. ಡಿ ವಿ ಸದಾನಂದ ಗೌಡರು ಕೂಡ ಕೇಂದ್ರ ಸಚಿವ ಸಂಪುಟದಲ್ಲಿ ಇರುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇದೆ. ಡಿ ವಿ ಸದಾನಂದ ಗೌಡರ ಹೆಸರು ಕೂಡ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಇನ್ನು ಶೋಭಾ ಕರಂದ್ಲಾಜೆ, ಇಲ್ಲಿ ಒಂದಂತೂ ನಿಜ ಆಗುತ್ತೆ. ಅಂದ್ರೆ ಆ ಶೋಭಾ ಕರಂದ್ಲಾಜೆ ಅಥವಾ ಡಿ ವಿ ಸದಾನಂದ ಗೌಡ್ರು. ಅಂದ್ರೆ ಯುವಕರಿಗೆ ಮಣೆ ಹಾಕಬೇಕು ಅನ್ನುವ ನಿಟ್ಟಿನಲ್ಲಿ ನೋಡೋದಾದ್ರೆ ಇಲ್ಲಿ ಪ್ರಮುಖವಾಗಿ ಮಹಿಳಾ ಕೋಟಾದಡಿಯಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಸಿಗುವಂತ ಚಾನ್ಸಸ್ಗಳು ಕೂಡ ಇರುವಂತದ್ದು. ಬಿ ಎಸ್ ವೈ ಕೋಟಾ ಅಂತ ಬಂದಂತ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ ಅವರ ಹೆಸರ ಇಲ್ಲಿ ಪ್ರಮುಖವಾಗಿ ಇದೆ. ಸೊ ಹೀಗಾಗಿ ಶೋಭಾ ಕರಂದ್ಲಾಜೆ ಅವರಿಗೂ ಕೂಡ ಸಿಗುವಂತ ಸಾಧ್ಯತೆ ಇದೆ. ಇನ್ನು ರಮೇಶ್ ಜಿಗಜಿಣಗಿ ಇವರು ಈಗ ಆಲ್ರೆಡಿ ಕೇಂದ್ರ ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ ಮೋದಿ ಅವರ ಸಂಪುಟದಲ್ಲಿ ಕಳೆದ ಬಾರಿ. ಈ ಬಾರಿ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. ರಮೇಶ್ ಜಿಗಜಿಣಗಿ ಅವರಿಗೆ ದಲಿತ ಕೋಟಾದಡಿಯಲ್ಲಿ ಇವರಿಗೆ ಸಿಗುತ್ತಾ ಅನ್ನೋದು ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಒಂದ್ ಕಡೆ ರಮೇಶ್ ಜಿಗಜಿಣಗಿ ಇದ್ದಾರೆ, ಉಮೇಶ್ ಜಾಧವ್ ಇದ್ದಾರೆ, ಮತ್ತು ಒಂದ್ ಕಡೆ ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ಇರುವಂತದ್ದು. ಈ ಮೂವರಲ್ಲಿ ಯಾರಿಗೆ ಸಚಿವ ಸ್ಥಾನ ಸಿಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನೂ ಒಂದ್ ಕಡೆ ಡಾಕ್ಟರ್ ಹರ್ಷವರ್ಧನ್ ದೆಹಲಿ ಅವರು, ಇವರು ಡಾಕ್ಟರ್ ಹರ್ಷವರ್ಧನ್ ಅವರು ಆರೋಗ್ಯ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದಂತವರು ಡಾಕ್ಟರ್ ಹರ್ಷವರ್ಧನ್. ಸೊ ಇವರಿಗೂ ಕೂಡ ಸಿಗುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇದೆ. ಯಾಕೆಂದ್ರೆ ಇವರು ಆ ಸರಳ ಸಜ್ಜನ ವ್ಯಕ್ತಿತ್ವ ಮತ್ತು ಒಂದ್ ಕಡೆ ಆ ಒಳ್ಳೆಯ ಆಡಳಿತವನ್ನ ಕೊಟ್ಟಿರುವಂತದ್ದು, ಯಾವುದೇ ಇಲಾಖೆ ಕೊಟ್ಟರು ಕೂಡ ಸಮರ್ಥವಾಗಿ ನಿಭಾಯಿಸುವಂತಹ ಕಲೆ ಇರುವಂತಹ ವ್ಯಕ್ತಿ ಡಾಕ್ಟರ್ ಹರ್ಷವರ್ಧನ್. ಇನ್ನು ಧರ್ಮೇಂದ್ರ ಪ್ರಧಾನ್ ಧರ್ಮೇಂದ್ರ ಪ್ರಧಾನ್ ಅವರ ಹೆಸರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ರೇಸ್ನಲ್ಲೂ ಕೂಡ ಇದೆ. ಇನ್ನು ಒಂದ್ ಕಡೆ ರಾಷ್ಟ್ರೀಯ ಅಧ್ಯಕ್ಷರಾಗ್ಲಿಲ್ಲ ಅಂದ್ರೆ ಇವರಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಆ ಇಲ್ಲಿ ಪ್ರಮುಖವಾಗಿ ಸ್ಥಾನ ಸಿಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಎಲ್ಲಾ ಸಾಧ್ಯತೆ ಅನ್ನೋದಕ್ಕಿಂತ ಇವರಿಗೆ ಸಿಕ್ಕೇ ಸಿಗುತ್ತೆ ಅನ್ನೋದು ಕೂಡ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಒಂದು ಮಾತು. ಯಾಕೆಂದ್ರೆ ಪೆಟ್ರೋಲಿಯಂ ಇಲಾಖೆ ಸಚಿವರಾಗಿದ್ರು, ಅದನ್ನ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ರು. ಇನ್ನು ಪ್ರಕಾಶ್ ಜಾವಡೇಕರ್ ಪ್ರಕಾಶ್ ಜಾವಡೇಕರ್ ಅವರಿಗೆ ಸಿಕ್ಕೇ ಸಿಗುತ್ತೆ, there is no doubt about it. Prakash Javadekar ಅವರ ವಿಚಾರದಲ್ಲಿ ನೋಡೋದಾದ್ರೆ ಪ್ರಕಾಶ್ ಜಾವಡೇಕರ್ ಅವರಿಗೆ ಈ ಒಂದು ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಕ್ಕೇ ಸಿಗತ್ತೆ. ಯಾಕೆಂದ್ರೆ ಯಶಸ್ವಿಯಾಗಿ ಅವರಿಗೆ ಕೊಟ್ಟಿದ್ದಂತ ಇಲಾಖೆಯಲ್ಲಿ ಅವರು ಆ ಪ್ರಮುಖವಾಗಿ ಕಾರ್ಯವನ್ನ ನಿರ್ವಹಿಸಿ ಮೋದಿ ಅವರ ಮೆಚ್ಚುಗೆ ಕೂಡ ಪಾತ್ರರಾಗಿದ್ರು ಪ್ರಕಾಶ್ ಜಾವಡೇಕರ್ ಅವರು. ಸೊ ಅವರು ಕೂಡ ನರೇಂದ್ರ ಮೋದಿ ಅವರ ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ಪಡೆದುಕೊಂಡೇ ಕೊಡ್ತಾರೆ. ಸೊ ಮತ್ತು ಒಂದ್ ಕಡೆ ಮುಕ್ತಾರ್ ಅಬ್ಬಾಸ್ ನಖ್ವಿ ಅವರಿಗೆ ಸ್ಥಾನ ಸಿಗುವಂತ ಸಾಧ್ಯತೆ ದಟ್ಟವಾಗಿದೆ. ಯಾಕೆಂದ್ರೆ ಮುಸ್ಲಿಂ ಕೋಟಾದಡಿಯಲ್ಲಿ, ಅಲ್ಪಸಂಖ್ಯಾತ ಕೋಟಾದಡಿಯಲ್ಲಿ ಪ್ರಮುಖ ನಾಯಕ ಬಿಜೆಪಿಯಲ್ಲಿ ಇರುವಂತಹ ಮುಕ್ತಾರ್ ಅಬ್ಬಾಸ್ ನಖ್ವಿ ಅವರಿಗೆ ಸ್ಥಾನ ಸಿಗುವಂತ ಎಲ್ಲಾ ಸಾಧ್ಯತೆ ಕೂಡ ಇದೆ. ಯಾಕೆಂದ್ರೆ ಕೆಲವೇ ಕೆಲವು ಅಲ್ಪಸಂಖ್ಯಾತ ಆ ಸಂಸದರಿರುವಂತದ್ದು ಬಿಜೆಪಿಯಲ್ಲಿ, ಅದರಲ್ಲಿ ಇವರೇ ಪ್ರಮುಖರು. ಇನ್ನು ಒಂದ್ ಕಡೆ ಮನೇಕಾ ಗಾಂಧಿ ಮನೇಕಾ ಗಾಂಧಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣ ಸಚಿವರಾಗಿದ್ರು ಕಳೆದ ಬಾರಿಯ ಸಚಿವ ಕೇಂದ್ರ ಸಚಿವ ಸಂಪುಟದಲ್ಲಿ. ಸೊ ಹೀಗಾಗಿ ಈ ಬಾರಿ ಕೂಡ ಅವರಿಗೆ ಈಸಿಯಾಗಿ ಸಿಗುತ್ತೆ ಮನೇಕಾ ಗಾಂಧಿ ಅವರಿಗೆ ಅಂತ ಹೇಳಲಾಗ್ತಾ ಇದೆ. ಅವರಿಗೂ ಕೂಡ ಸಿಕ್ಕೇ ಸಿಗುತ್ತೆ ಅನ್ನೋದು, ಯಾಕೆಂದ್ರೆ ಅವರು ಕೂಡ ಯಶಸ್ವಿಯಾಗಿ ತಮ್ಮ ಖಾತೆಯನ್ನ ನಿರ್ವಹಿಸಿರುವಂತದ್ದು.
ಈ ಬಾರಿ ಅವರಿಗೂ ಕೂಡ ಮೋದಿ ಸಚಿವ ಸಂಪುಟದಲ್ಲಿ ಮತ್ತೊಮ್ಮೆ ಕೇಂದ್ರ ಸಚಿವರಾಗ್ತಾರೆ ಅನ್ನೋದು. ಇನ್ನು ರವಿಶಂಕರ್ ಪ್ರಸಾದ್ ರವಿಶಂಕರ್ ಪ್ರಸಾದ್ ಅವರು ಕೂಡ ಅತ್ಯುತ್ತಮವಾಗಿ ತಮ್ಮ ಇಲಾಖೆಯಲ್ಲಿ ಕಾರ್ಯವನ್ನ ನಿರ್ವಹಿಸಿರುವಂತದ್ದು, ಅವ್ರಿಗೂ ಕೂಡ ಸಿಗುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇದೆ. ನೋಡ್ತಾ ಇದ್ದೀರಾ, ರಾಮ್ ವಿಲಾಸ್ ಪಾಸ್ವಾನ್ ಬಿಹಾರದ ನಾಯಕ, ಎಲ್ ಪಿ ಜೆ ಈ ಒಂದು ಪಕ್ಷದ ನಾಯಕರು, ಇವರ ಒಂದು ಪಕ್ಷ ಎನ್ ಡಿ ಎ ಮೈತ್ರಿಕೂಟದಲ್ಲಿದೆ. ಸೊ ಹೀಗಾಗಿ ಎಲ್ ಜೆ ಪಿ ಪಕ್ಷದ ನಾಯಕ, ಸೊ ಇವರಿಗೆ ಸಿಕ್ಕೇ ಸಿಗತ್ತೆ. ಆ ಒಂದು ಪಕ್ಷದ ಪ್ರಮುಖ ನಾಯಕರು ಬಿಹಾರದಲ್ಲಿ ಮೈತ್ರಿಯನ್ನ ಮಾಡ್ಕೊಂಡಿದ್ರು, ಎನ್ ಡಿ ಎ ಅಂಗಪಕ್ಷವಾಗಿದೆ ಇವರ ಒಂದು ಪಕ್ಷ. ಸೊ ಹೀಗಾಗಿ ರಾಮ್ ವಿಲಾಸ್ ಪಾಸ್ವಾನ್ ಅವರಿಗೂ ಕೂಡ ಒಂದು ಖಾತೆ ಇವರ ಪಕ್ಷಕ್ಕೆ ನೀಡಲಾಗ್ತಾ ಇದೆ. ಆ ಒಂದು ಖಾತೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪಾಲೇ ಆಗುತ್ತೆ.